Hi everyone, welcome back to YouTube channel. National Testing Agency ನಡೆಸುವ ಈ ಒಂದು UG NEET application ಪ್ರಾರಂಭವಾಗಿದೆ. ಅದಕ್ಕೆ ಸಲ್ಲಿಕೆ ಅಂದರೆ ಈ ಒಂದು ಅರ್ಜಿ ಸಲ್ಲಿಕೆ ಯಾವಾಗ, ಕೊನೆಯ ದಿನಾಂಕ ಯಾವಾಗ, ಆಮೇಲೆ ಇದಕ್ಕೆ ಫೀಸ್ ಪೇಮೆಂಟ್ ಎಷ್ಟಿದೆ, ಅಪ್ಲಿಕೇಶನ್ ಪೇಮೆಂಟ್ ಎಷ್ಟಿದೆ, ಈ ಪರೀಕ್ಷೆ ಯಾವೆಲ್ಲ ಲ್ಯಾಂಗ್ವೇಜಲ್ಲಿ ಇರುತ್ತೆ, ಆಮೇಲೆ ಪರೀಕ್ಷಾ ದಿನಾಂಕ ಯಾವಾಗ, ಅಂದರೆ UG NEET ಪರೀಕ್ಷಾ ದಿನಾಂಕ ಯಾವಾಗ, ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋರಾಗ್ತಾರೆ. ಮುಖ್ಯವಾಗಿ ಯಾವೆಲ್ಲ ಹೊಸ ನೋಡೋದಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ನಾನು ಮುಂದೆ ಬಿಡುವ ಪ್ರತಿಯೊಂದು NEET ರಿಲೇಟೆಡ್ ಅಪ್ಡೇಟ್ಗಳು ಮುಖ್ಯವಾಗಿ ಸರಿಯಾಗಿ ತಿಳಿದುಕೊಂಡು ನೀವು ಕೂಡ ಸರಿಯಾದಂಥ ರೀತಿಯಲ್ಲಿ ನೀವು ಈ ಒಂದು UG NEET registration ಮಾಡಿಕೊಳ್ಳೋರಾಗ್ತೀರ. ಓಕೆ, ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಇನ್ನೊಂದು 2 ದಿವಸದಲ್ಲಿ ವಿಡಿಯೋ ಕೂಡ ಅಪ್ಡೇಟ್ ಮಾಡ್ತೀನಿ. ಇಲ್ಲಿ ಮುಖ್ಯವಾಗಿ ಪಬ್ಲಿಕ್ ನೋಟಿಸ್ ಬಿಟ್ಟಿದ್ದಾರೆ 9 ಫೆಬ್ರವರಿ 2024ಕ್ಕೆ. Online application form for the National Eligibility cum Entrance Test NEET UG 2024 registration. Okay, ಇಲ್ಲಿ ಮುಖ್ಯವಾಗಿ ಈ ಒಂದು the entrance test shall consist 200 multiple choice questions full up, ಅಂದರೆ 4 options with single correct answer from physics, chemistry and biology, botany and zoology. 50 questions in each subject will divided into two section A and B. The duration of the examination will be 200 minutes, 3 hours 20 minutes from 2 PM to 5:20 PM. 2ರಿಂದ 5:30 ಒಳಗಡೆ, 2ರಿಂದ 5:30 ಗಂಟೆ ಒಳಗಡೆ ಈ ಒಂದು ಪರೀಕ್ಷೆ ನಡೆಯುತ್ತೆ. ಓಕೆ, ಅವಧಿ 200 ಮಿನಿಟ್ಸ್ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಯಾವೆಲ್ಲ ಭಾಷೆಗಳಲ್ಲಿ ಈ ಒಂದು ಪರೀಕ್ಷೆ ನಡೆಯುತ್ತೆ ತಿಳಿದುಕೊಳ್ಳಿ. ಒಂದು ಅಸ್ಸಾಂ ಇದೆ, ಬೆಂಗಾಲಿ, ಇಂಗ್ಲೀಷ್, ಗುಜರಾತಿ, ಹಿಂದಿ, ಕನ್ನಡ, ಮಲಯಾಳಂ, ಮರಾಠಿ, ಒಡಿಯಾ, ಆಮೇಲೆ ಪಂಜಾಬಿ, ತಮಿಳ್, ತೆಲುಗು ಆ್ಯಂಡ್ ಉರ್ದು. ಈ ಎಲ್ಲ ಭಾಷೆಗಳಲ್ಲಿ ಈ ಒಂದು UG NEET ಪರೀಕ್ಷೆಯನ್ನು ಬರೆಯಲು ಅರ್ಹರಿದ್ದೀರಾ. ಯಾವ್ದು ಭಾಷೆ ನೀವು ಚಾಯ್ಸ್ ಮಾಡ್ಕೋಬೇಕು, ಯಾವ ಭಾಷೆಯಲ್ಲಿ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ಅದೇ ನೀವು ಭಾಷೆಯಲ್ಲಿ ಸೆಲೆಕ್ಟ್ ಮಾಡೋದಿರುತ್ತೆ. ಇಲ್ಲಿ ಮುಖ್ಯವಾಗಿ ನೋಡಿ, online submission of the application form 9 February 2024ರಿಂದ 9 February 2024ರಿಂದ 9 March 2024ರವರೆಗೆ ಕೊನೆಯ ದಿನಾಂಕ ಕೊಟ್ಟಿದ್ದಾರೆ. 9 ಮಾರ್ಚ್ 2024ರ ರಾತ್ರಿ 9 ಗಂಟೆವರೆಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. 9 ಫೆಬ್ರವರಿ 2024ರಿಂದ 9 ಮಾರ್ಚ್ 2024ರವರೆಗೆ ಅವಕಾಶವಿದೆ. ಆದಷ್ಟು ಬೇಗನೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಅವರು ಮಿಸ್ ಮಾಡಿಕೊಳ್ಳದೆ ಸರಿಯಾದಂಥ ರೀತಿ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತಾರೆ. Last date of the successful transaction of fee through credit or debit or net banking or UPI ದಿಂದ ಪೇಮೆಂಟ್ ಮಾಡೋ ಕೊನೆಯ ದಿನಾಂಕ ಎಷ್ಟಿದೆ ಅಂದರೆ 9 ಮಾರ್ಚ್ 2024ರ ರಾತ್ರಿ 12 ಗಂಟೆವರೆಗೆ. ಅಂದರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ದಿನಾಂಕ ಅವಾಗೆ, ಅಂದರೆ 9 ಮಾರ್ಚ್ 2024ಕ್ಕೆ 9 ಗಂಟೆ ಕ್ಲೋಸ್ ಆಗುತ್ತೆ. ಆಮೇಲೆ ನಿಮ್ಗೆ ಒಂದು ಪೇಮೆಂಟ್ ಮಾಡೋ ಕೊನೆಯ ದಿನಾಂಕ 9 ಮಾರ್ಚ್ 2024ರ ರಾತ್ರಿ 11:50 ಗಂಟೆವರೆಗೆ ಇರುತ್ತೆ. Okay, correction in particulars to be intimated later, ಅಂದರೆ ಈ ಒಂದು ಕರೆಕ್ಷನ್ ಯಾವಾಗ ಬಿಡ್ತಾರೆ ಅದರ ಬಗ್ಗೆ ಇನ್ನೊಂದು ಅಧಿಕೃತವಾದ ಮಾಹಿತಿ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ತಾರೆ. ಆಮೇಲೆ ಕರೆಕ್ಷನ್ ಮಾಡಿಕೊಳ್ಳೋ ಮೊದಲೇ ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಓಕೆ, ಇಲ್ಲೇನಿದೆ ಮತ್ತೆ fee payable for category candidate, ಯಾವ ರೀತಿ ಯಾವ ಕ್ಯಾಟಗರಿಗೆ ಎಷ್ಟು ಫೀಸ್ ಇದೆ ಇಲ್ಲಿ ನೋಡಿ.
Category of the candidate general category ವಿದ್ಯಾರ್ಥಿಗಳಿಗೆ 1700 ರೂಪಾಯಿ ಇದೆ. ಜನರಲ್ ಕೆಟಗರಿ ವಿದ್ಯಾರ್ಥಿಗಳಿಗೆ 1700 ಇದೆ. ಅದರಂತೆ general EWS economically weaker section, ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ EWS ಯಾವಾಗ ಅನ್ವಯಿಸುತ್ತೆ, ಯಾವಾಗ ಅನ್ವಯಿಸುತ್ತೆ ಅಂತ. ನೋಡಿ, EWS ನಿಮಗೆ ನೀಟಲ್ಲಿ ಅನ್ವಯಿಸುತ್ತೆ. ಓಕೆ, EWS ಹಾಗೂ OBC NCL ವಿದ್ಯಾರ್ಥಿಗಳಿಗೆ 1600 ರೂಪಾಯಿ ಪೇಮೆಂಟ್ ಮಾಡೋದಿರುತ್ತೆ. ಅದು UPI ಮುಖಾಂತರ ಮಾಡಿ ಅಥವಾ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಅಥವಾ ಒಂದು ಫೋನ್ಪೇ ಮುಖಾಂತರ ಕೂಡ ಮಾಡ್ಬೋದು. SC ST ಹಾಗೂ PWD ಹಾಗೂ ಥರ್ಡ್ ಜೆಂಡರ್ ವಿದ್ಯಾರ್ಥಿಗಳಿಗೆ 1000 ರೂಪಾಯಿ ಅಮೌಂಟ್ ಇರುತ್ತೆ. ಓಕೆ, ಈ ಒಂದು ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ, 911140759000. ಈ ನಂಬರ್ಗೆ ನೀವು ಹೆಚ್ಚಿನ ಮಾಹಿತಿಗಳಿಗೆ ಕರೆ ಮಾಡ್ಬೋದು ಅಥವಾ neet@nta.ac ಈ ಒಂದು ಇಮೇಲ್ಗೆ ನೀವು ಮೇಲ್ ಕೂಡ ಮಾಡಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ಮುಖ್ಯ ಇಲ್ಲಿ announcement of the city of the examination ಅಂದರೆ ಯಾವ ಒಂದು ನೀವು ಫಾರ್ ಎಕ್ಸಾಂಪಲ್ 4 ಡಿಸ್ಟಿಕ್ ಸೆಲೆಕ್ಟ್ ಮಾಡಿರ್ತಾರೆ, ಒಂದು 4 ಡಿಸ್ಟಿಕಲ್ಲಿ ಯಾವ ಡಿಸ್ಟಿಕ್ಕಿಗೆ ನಿಮಗೆ ಈ ಒಂದು ಎಕ್ಸಾಮಿನೇಷನ್ ಬಿದ್ದಿದೆ ಅನ್ನೋ ಬಗ್ಗೆ ನೀವು ಅಡ್ವಾನ್ಸ್ ಸಿಟಿ ಇನ್ಫಾರ್ಮೇಷನ್ ಕೂಡ ಕೊಡ್ತಾರೆ. ಅದು ಯಾವಾಗ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ತಾರೆ, ಆ ಒಂದು ವೇಳೆಯಲ್ಲಿ ನಾನು ಅಪ್ಡೇಟ್ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ತಿಳಿಸ್ತೇನೆ. ಮತ್ತು ಡೌನ್ಲೋಡಿಂಗ್ ಅಡ್ಮಿಟ್ ಕಾರ್ಡ್ಸ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಏನಿಲ್ಲ, ಯಾವ ರೀತಿ ಆ ಒಂದು ವೆಬ್ಸೈಟ್ ಲಿಂಕ್ ಕೊಟ್ಟಾಗ ಅದ್ರ ಬಗ್ಗೆ ಕೂಡ ಅಪ್ಡೇಟ್ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತೀನಿ. ನೆಕ್ಸ್ಟ್ ಮುಖ್ಯವಾದಂಥ ಮಾಹಿತಿ, ಇಲ್ಲಿ ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಬೇಕಂತ ಅಂಶ, ನಿಮ್ಮ UG NEET examination ದಿನಾಂಕ ಕೂಡ ಘೋಷಣೆಯಾಗಿದೆ. 5 ಮೇ 2024 ರವಿವಾರ ದಿವಸ. 200 ಅಂಕಗಳಿಗೆ 3 ಅಂದರೆ 200 ಮಿನಿಟ್ಸ್ ಇರುತ್ತೆ, 200 ನಿಮಿಷಗಳು, 3 ಗಂಟೆಗಳು 20 ನಿಮಿಷ ಕಾಲಾವಕಾಶ ಇರುತ್ತೆ. 3 ಗಂಟೆಗಳು 20 ನಿಮಿಷ ಕಾಲಾವಕಾಶ ಇರುತ್ತೆ. 2ರಿಂದ 5:20 ಗಂಟೆ ಒಳಗಡೆ, 2ರಿಂದ 5:20ರವರೆಗೆ ಈ ಒಂದು ಅವಕಾಶ, ಅಂದರೆ 2ರಿಂದ 5:20ರವರೆಗೆ ಟೈಮಿಂಗ್ ಇರುತ್ತೆ. ಮಧ್ಯಾಹ್ನ 2ರಿಂದ ಸಂಜೆ 5:20ರವರೆಗೆ ಇದೊಂದು ಟೈಮಿಂಗ್ ಇರುತ್ತೆ. ಅದರಂತೆ centre NEET UG examination admit card, ಆ ಒಂದು ಅಡ್ಮಿಟ್ ಕಾರ್ಡ್, ಆಮೇಲೆ display of the record response answer keys ಯಾವಾಗ ಮಾಡ್ತಾರೆ ಅದು ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ತಾರೆ. ಅದ್ರ ಬಗ್ಗೆ ಎಲ್ಲ ನಾನು ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಕೂಡ ಕೊಡ್ತೀನಿ. ಆಮೇಲೆ ರಿಸಲ್ಟ್ ಯಾವಾಗ ಡಿಕ್ಲೇರ್ ಮಾಡ್ತಾರೆ ಅಂದರೆ 14 ಜೂನ್ 2024ಕ್ಕೆ ನಿಮ್ಮ NEET ರಿಸಲ್ಟ್ ಡಿಕ್ಲೇರ್ ಕೂಡ ಮಾಡ್ತಾರೆ. ಅದೇ ಕಾರಣಕ್ಕಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಯಾವೆಲ್ಲ ವಿದ್ಯಾರ್ಥಿಗಳು NEET practice ಮಾಡ್ತಾ ಇದ್ರೆ ಇನ್ನೂ ಉತ್ತಮವಾದಂಥ ಫೋಕಸ್ ಮಾಡಿ ಕಾನ್ಫಿಡೆಂಟಾಗಿ ಚೆನ್ನಾಗಿ ಓದಿ ಉತ್ತಮವಾದಂಥ 500+ ಅಥವಾ 600+ ಉತ್ತಮವಾದಂಥ ಅಂಕಗಳು ತೆಗೆದುಕೊಳ್ಳಿ. ಈ ರೀತಿ ಒಂದು ಕಾನ್ಫಿಡೆಂಟ್ ಇಟ್ಕೊಂಡು ಚೆನ್ನಾಗಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಈ ಒಂದು ಮಾಹಿತಿ ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.